Hello everyone, welcome to my channel. Today special pomfret fish green masala fry. ತುಂಬಾ ಟೇಸ್ಟಿ ಇರುತ್ತೆ ಈ ಫಿಶು. ಹಾಗೆ ಸಿಂಪಲ್ ಆ್ಯಂಡ್ ಈಸಿಯಾಗಿ ಈ ರೆಸಿಪಿನ ಮಾಡ್ಕೊಳ್ಬೋದು. ಪಾಮ್‌ಫ್ರೆಟ್ ಫಿಶಲ್ಲಿ ಗುಡ್ ಸೋರ್ಸ್ ಆಫ್ ಪ್ರೋಟೀನ್ ಇರುತ್ತೆ, omega 3 fatty acid and various vitamins and minerals ಕೂಡ ಇದರಲ್ಲಿ ಇರ್ತದೆ. ಹೆಲ್ತ್ ವೈಸ್ ತುಂಬಾ ಒಳ್ಳೆ ಮೀನಿದು. ಇದನ್ನು ಮಾಡಲಿಕ್ಕೆ ಇಂಗ್ರೀಡಿಯೆಂಟ್ಸ್, ನಾ ಫಿಶನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಬೇಕಾಗಿರುವ ಮಸಾಲೆ ಇಂಗ್ರೀಡಿಯೆಂಟ್ಸ್ ಇದೆಲ್ಲದು ಕೂಡ. ನಾನಿಲ್ಲಿ ಒಂದು ಫಿಶ್ಗೆ ಎಷ್ಟು ಮಸಾಲೆ ಬೇಕು ಅಷ್ಟು ಮಾತ್ರ ತಗೊಂಡಿದ್ದೇನೆ. 2 ಎಳೆ ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 3 ಹಸಿಮೆಣಸು, 1/4 ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಕಾಳುಮೆಣಸು, 3 ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಅರ್ಧ ಲೆಮನ್, ಒಂದು ಸಣ್ಣ ಪೀಸ್ ನೀರುಳ್ಳಿ, 1 ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಅರಿಶಿನ. ಇದನ್ನೆಲ್ಲವನ್ನೀಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಿದ್ದೀನಿ. ನೀವು ಖಾರ ಜಾಸ್ತಿ ಬೇಕನ್ನೋರು ಹಸಿಮೆಣಸನ್ನ ಜಾಸ್ತಿ ಕೂಡ ಆ್ಯಡ್ ಮಾಡ್ಕೋಬೋದು. ಪಾಮ್‌ಫ್ರೆಟ್ ಫಿಶ್ಗೆ ತುಂಬ ಖಾರ ಬೇಕಂತಿಲ್ಲ, ಹಾಗಾಗಿ ನಾನು 3 ಹಸಿಮೆಣಸು ಮಾತ್ರ ತಗೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದಕ್ಕೆ ಒಂದು ಅರ್ಧ ಲಿಂಬೆಹಣ್ಣಿನ ರಸ. ನೀವು ಹುಣಸೆಹಣ್ಣಿನ ರಸ ಕೂಡ ಆ್ಯಡ್ ಮಾಡ್ಬೋದು, ಬಟ್ ನಾನಿಲ್ಲಿ ಲಿಂಬೆಹಣ್ಣಿನ ರಸವನ್ನು ಹಾಕ್ತಾ ಇದ್ದೇನೆ. ಈ ಫಿಶ್ಶಿಗೆ ತುಂಬ ಖಾರ ಹುಳಿ ಎಲ್ಲ ಹಾಕಬೇಕಂತಿಲ್ಲ, ಲೈಟಾಗಿ ಹಾಕಿದ್ರು ಕೂಡ ಅದು ಚೆನ್ನಾಗಾಗುತ್ತೆ. 1-2 ಸ್ಪೂನ್ ನೀರು ಹಾಕಿ ಸ್ಮೂತಾಗಿ ರುಬ್ಕೊಳ್ಬೇಕು ಈ ರೀತಿಯಾಗಿ. ಇವಾಗ ಇದರಲ್ಲಿ ನಾನು 1 ಸ್ಪೂನ್ ಮಾತ್ರ ತಗೊಳ್ತಾ ಇದ್ದೇನೆ ಫಿಶ್ಶಿಗೆ ಹಚ್ಚಲಿಕ್ಕೆ. ಎರಡೂ ಕಡೆ ಕೂಡ ಚೆನ್ನಾಗಿ ಕೋಟಿಂಗ್ ಮಾಡಿ. ಉಳಿದ ಮಸಾಲವನ್ನು ಆಮೇಲೆ ಹೇಳ್ತೇನೆ. ಇವಾಗ ಇದಕ್ಕೆ 1 ಸ್ಪೂನ್ ಮಾತ್ರ ಹಚ್ಚಿ 1/4 ಗಂಟೆ ಈ ಮಸಾಲ ಸರಿಯಾಗಿ ಹಿಡೀಲಿ. ಒಂದು 1/4 ಗಂಟೆ ಫಿಶನ್ನು ಸೈಡಲ್ಲಿ ಇಟ್ಬಿಡಿ. ಇದಿವಾಗ ಎರಡು ಕಡೆ ಕೂಡ ಕೋಟಿಂಗ್ ಚೆನ್ನಾಗಾಗಿದೆ. ಇವಾಗ ಪಾನ್ಗೆ ಒಂದು 4ರಿಂದ 5 ಸ್ಪೂನು ನಾನು ತೆಂಗಿನೆಣ್ಣೆನ ಯೂಸ್ ಮಾಡ್ತಾ ಇದ್ದೇನೆ. ತೆಂಗಿನೆಣ್ಣೆ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಇದನ್ನು ಎರಡೂ ಕಡೆ ಕೂಡ ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಳ್ಬೇಕು. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಇಲ್ಲಾಂದರೆ ಮೀನು ಅಡಿ ಹಿಡಿತದೆ. ಮಸಾಲ ಲೈಟ್ ಕೋಟಿಂಗ್ ಆಗಿರೋದ್ರಿಂದ ಮೀನು ಹಾಳಾಗ್ತದೆ. ಹಾಗಾಗಿ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಆದಷ್ಟು ಇಟ್ಕೊಳ್ಳಿ. ಈ ಫಿಶ್ ಬೇಯಲಿಕ್ಕೆ ತುಂಬ ಹೊತ್ತು ಬೇಕಂತ ಇಲ್ಲ, ಒಂದೊಂದು ಕಡೆ ಎರಡೆರಡು ನಿಮಿಷ ಸಾಕಾಗ್ತದೆ. ಸಾಫ್ಟಾಗಿ ಹ್ಯಾಂಡಲ್ ಮಾಡಿ, ತುಂಬಾ ಡೆಲಿಕೇಟೆಡ್ ಆಗಿರ್ತದೆ ಈ ಫಿಶ್ಶು. ಹಾಗಾಗಿ ಇವಾಗ ಎರಡು ಕಡೆ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದು ಆಲ್ಮೋಸ್ಟ್ ಕುಕ್ ಆಗಿದೆ, ಸಾಕಾಗ್ತದೆ. ಇದನ್ನ ಇವಾಗ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳಿ. ಇವಾಗ ಇದೇ ಪಾನ್ಗೆ ನಾವು ರುಬ್ಬಿಟ್ಕೊಂಡಂಥ ಉಳಿದ ಮಸಾಲವನ್ನು ಆ್ಯಡ್ ಮಾಡಬೇಕು. ಒಂದೆರಡು ಎಳೆ ಬೇವಿನ ಸೊಪ್ಪು, ಹಾಗೆ ರುಬ್ಬಿಟ್ಕೊಂಡಂತಹ ಮಸಾಲ. ಈ ಆಯಿಲಲ್ಲೇ ಇದು ಚೆನ್ನಾಗಿ ಫ್ರೈ ಆಗಬೇಕು. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಇವಾಗ ಈ ಮಸಾಲ ಹಸಿ ವಾಸನೆ ಹೋಗೋ ತನಕನೂ ಫುಲ್ ಫ್ರೈ ಆಗಿ ಆಯಿಲ್ ಅಂಶ ಬಿಡಬೇಕು, ಅಲ್ಲಿ ತನಕನೂ ಫ್ರೈ ಮಾಡಿ. ಇವಾಗ ಬೇಕಾದರೆ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದು ಕರೆಕ್ಟ್ ಇದಾಗಲಿಕ್ಕೆ ಒಂದು 5 ನಿಮಿಷ ಆದರೂ ಬೇಕಾಗ್ತದೆ, ಬಿಟ್ಟು ಬಿಡಬೇಡಿ, ಅಡಿ ಹಿಡಿತದೆ. ಇವಾಗ ಇದಾಗಿದೆ ನೋಡಿ, ಆಯಿಲ್ ಯಾವ ರೀತಿ ಬಿಟ್ಟಿದೆ ಅಂತ ಅದೇ ರೀತಿ ಆಯಿಲ್ ಬಿಡಬೇಕು. ಇವಾಗ ಈ ಮಸಾಲವನ್ನು ಫಿಶ್ಗೆ ಎರಡು ಕಡೆ ಕೂಡ ಚೆನ್ನಾಗಿ ಹಚ್ಚಬೇಕು. ಇದನ್ನು ನೀವು ರೆಡ್ ಮಸಾಲದಲ್ಲಿ ಕೂಡ ಮಾಡ್ಬೋದು ಇದೇ ರೀತಿ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ. ಇವಾಗ ಇದು ಎರಡು ಸೈಡ್ ಕೂಡ ಚೆನ್ನಾಗಿ ಮಸಾಲೆ ಹಿಡಿಬೇಕು. ಇವಾಗ ಇದು ಆಲ್ಮೋಸ್ಟ್ ರೆಡಿ ಆಗಿದೆ ನೋಡಿ, ಇದು ಯಾವ ರೀತಿಯಾಗಿ ನಾ ಕೋಟಿಂಗ್ ಮಾಡಿದ್ದೇನೆ ಅಂತ. ಮಸಾಲ ಕೂಡ ಫುಲ್ ಥಿಕ್ನೆಸ್ ಬಂದಿದೆ. ಇಷ್ಟು ಬಂದರೆ ಸಾಕು. ಇವಾಗ ಇದನ್ನು ಸರ್ವ್ ಮಾಡೋಣ.
West Coast flavor, every moment divine.
ಈ ಫಿಶನ್ನು ಯಾರು ಬೇಕಾದ್ರೂ ತಿನ್ಬೋದು, ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ ಈ ಫಿಶನ್ನು. ಈ ಫಿಶಲ್ಲಿ ಮುಳ್ಳೆಲ್ಲ ತುಂಬ ಸ್ಮೂತಾಗಿರ್ತದೆ, ಹಾಗಾಗಿ ಮಕ್ಕಳಿಗೆಲ್ಲ ಆರಾಮ್ಸಾಗಿ ಕೊಡ್ಬೋದು ನೀವು. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ಊಟ ಕೂಡ ಮಾಡ್ತಾರೆ. ಇವಾಗ ಇದು ಫೈನಲ್ ಆಗಿದೆ ನೋಡಿ, ಈ ರೀತಿಯಾಗಿ ಬಂದಿದೆ ಫೈನಲ್ ಆಗಿ.
Breeze.
ನೀವು ಇದನ್ನ ಊಟ ಜೊತೆನೂ ತಿನ್ಬೋದು, ಇಲ್ಲ ಹಾಗೇನೂ ಕೂಡ ತಿನ್ನಲಿಕ್ಕೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ.
In these Cali streets, we count every blessing.
ಇದೇ ರೀತಿಯ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ಲೈಕ್ ಮತ್ತು ಶೇರ್ ಮಾಡಿ. Thank you so much for watching.
In these Cali streets, we count every blessing.